ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ಸೊ ನೀವು ಕೂಡ ನನ್ನ ಹಾಗೆ ತುಂಬಾ ಚೆನ್ನಾಗಿರುವಿರಿ ಎನ್ನುವುದೇ ನನ್ನ ಭಾವನೆ. ಹಿರಿಯರಲ್ಲಿ ಆಶೀರ್ವಾದ ಬೇಡುತ್ತಾ ಕಿರಿಯರಿಗೆ ನನ್ನ ಹಾರೈಕೆಗಳನ್ನು ತಿಳಿಸುತ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ನೋಡಿ ಮಂಗಳೂರಲ್ಲಿ ಅಷ್ಟೇನು ಮಳೆ ಇರಲಿಲ್ಲ, ಸ್ವಲ್ಪ ಲೈಟಾಗಿ ಬಿಸಿಲಿತ್ತು. ಸೊ ಹಾಗಾಗಿ ಇವತ್ತು somavara ಅಲ್ವಾ, ಸೊ ನಾನು ಒಂದು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಇದ್ದೆ. ಮಗುವನ್ನು ಅಂಗನವಾಡಿಗೆ ಬಿಟ್ಟು ನಾನು ಒಂದು ದೇವಸ್ಥಾನಕ್ಕೆ ಹೋದೆ. ಮಗುವನ್ನು ಕರ್ಕೊಂಡು ಹೋಗ್ಲಿಕ್ಕೂ ನನಗೆ ಆಗುದಿಲ್ಲ, ಯಾಕಂತ ಹೇಳಿದರೆ ಒಂದು ಕೈಯಲ್ಲಿ ಕೊಡೆ ಹಿಡ್ಕೊಳ್ಬೇಕು, ಒಂದು ಕೈಯಲ್ಲಿ ಬ್ಯಾಗ್ ಹಾಕಿಕೊಳ್ಬೇಕು, ಒಂದು ಕಡೆಯಲ್ಲಿ ಮಗುವನ್ನು ಎತ್ತಿಕೊಳ್ಬೇಕು, ಒಂದು ಕಡೆಯಿಂದ ಮೊಬೈಲ್ ಹಿಡ್ಕೊಳ್ಬೇಕು. ಈ ರೀತಿಯಾಗಿ ನನಗೆ ಮಗುವನ್ನು ಹಿಡ್ಕೊಂಡು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡೋದು ಕಷ್ಟ ಆಗುತ್ತೆ ಅಂತ ಸೊ ಮಗುವನ್ನು ಅಂಗನವಾಡಿಯಲ್ಲಿ ಬಿಟ್ಟು ಹೋದೆ. ಚಿಕ್ಕವನಾಗಿದ್ದಾನಲ್ವಾ, ನಡಿಲಿಕ್ಕೆಲ್ಲ ಕ್ಲಿಯರಾಗಿ ಆಗ್ತಿದ್ರೆ ಸೊ ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೋದಿತ್ತು. ಇನ್ನೊಂದು ಸಲ ಕರ್ಕೊಂಡು ಹೋಗ್ತೇನೆ. ಜಸ್ಟ್ ನಾನು ನಿಮಗೋಸ್ಕರ ಒಂದು ದೇವಸ್ಥಾನವನ್ನು ತೋರಿಸೋಣ ಅಂತೇಳಿ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದೆ. ಮಂಗಳೂರಿನಲ್ಲಿ somavara ಯಾವ ದೇವರನ್ನು ನೆನೆಸ್ಕೊಳ್ತಾರೆ ನೀವೇ ನೋಡಿ ಮುಂದೆ ಯಾವ ದೇವಸ್ಥಾನವನ್ನು ನಾನು ವಿಸಿಟ್ ಮಾಡಿದೆ ಅಂತ. ಇವತ್ತಿನ ದಿನದ ಸ್ಪೆಷಲ್ ಅಂದರೆ ಅದೇ ಒಂದು ಸೋಮವಾರದ ಸೋಮೇಶ್ವರನ ದರ್ಶನ. ಓಕೆ, ಸೊ ಮುಂದೆ ಚಿಕ್ಕ ತುಣುಕನ್ನು ನಿಮ್ಮ ಮುಂದೆ ಶೇರ್ ಮಾಡಿದ್ದೇನೆ. ಸೊ ನೀವು ಸಹ ಒಂದ್ಸಲ ವಿಸಿಟ್ ಮಾಡಿ. ಹೋಗುವುದು ಏನು ಕಷ್ಟ ಏನಿಲ್ಲ. ಸ್ಟೇಟ್ ಬ್ಯಾಂಕಿಂದ ಸೋಮೇಶ್ವರದ ಬಸ್ ಇದೆ. ಗೌರ್ಮೆಂಟ್ ಇಲ್ಲೇ ನಾವು ಲೋಕಲ್ ಅವರು, ಕರ್ನಾಟಕದವರಾದರೆ ನಿಮಗೆ ಫ್ರೀ ಬಸ್ ಇದೆ, ಗ್ರೀನ್ ಕಲರ್ ಬಸ್ ಸೋಮೇಶ್ವರಕ್ಕೆ. ಮತ್ತು ಲೋಕಲ್ ಬಸ್ ಆದರೆ ಟ್ವೆಂಟಿ ರುಪೀಸ್ ಅಥವಾ ಫಿಫ್ಟೀನ್ ರುಪೀಸ್ ತೊಗೊಳ್ತಾರೆ ಅಷ್ಟೇ, ಟ್ವೆಂಟಿ ರುಪೀಸ್ ತೊಗೊಳ್ತಾರೆ ಉಳ್ಳಾಲಕ್ಕೆ. ಓಕೆ, ಅದು ಫೋರ್ಟಿ ಫೋರ್ ಎ ಅಲ್ಲಿ ತನಕ ಹೋಗುತ್ತೆ, ಫೋರ್ಟಿ ಫೋರ್ ಎ. ಉಳ್ದದೆಲ್ಲ ullala ತನಕ ಹೋಗುತ್ತೆ. ಮತ್ತೆ ಅಲ್ಲಿಂದ ಬೇಕಿದ್ರೆ ರಿಕ್ಷಾ ಮಾಡ್ಕೊಂಡು ಹೋಗ್ಬೋದು. ನಾನು ನೋಡಿ ಬಡವಳಲ್ವಾ, ಅದಕ್ಕೋಸ್ಕರ ಬಸ್ಸಲ್ಲೇ ಸಂಚರಿಸುವುದು. <laughs> ನನಗೆ ಫ್ರೀ ಬಸ್ ಸಿಗಲಿಲ್ಲ. ನಾನು ಕೂಡ ಇದು ಎರಡನೇ ಬಾರಿ ಹೋಗುವುದಷ್ಟೇ. ನನಗೂ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಕನ್ಫ್ಯೂಸ್ ಅಂತ ಹೇಳಿದರೆ ನಾನೊಂದು ಇಲ್ಲಿಂದ ಬೇರೆ ಬಸ್ಸಿಗೆ ಹೋದೆ, ಅಲ್ಲಿಂದ ಇನ್ನೊಂದು ಬಸ್ಸಿಗೆ ಹೋದೆ. ಅದು ನೋಡಿದರೆ ಆ ಆ ದೇವಸ್ಥಾನದ ಹತ್ತಿರದಿಂದ ಹೋಗುವುದಿಲ್ಲ, ಮತ್ತೆ ಅದರಿಂದ ಇಳಿದು ಇನ್ನೊಂದು ಬಸ್ಸಿಗೆ ಹೋದೆ. ಸೊ ನಾವು ಬಸ್ಸಲ್ಲಿ ಹೋಗುವುದಾದರೆ ಸ್ವಲ್ಪ ಕಷ್ಟನೇ. ಏನು ಮಾಡೋದು, ಯಾಕೆ ನನ್ನ ಹತ್ರ ಏನು ಸ್ಕೂಟಿ ಇಲ್ಲ, ಕಾರ್ ಇಲ್ಲ. ನನ್ನ ಹತ್ರ ಸ್ಕೂಟಿ ಮತ್ತು ಕಾರಿದ ಲೈಸೆನ್ಸ್ ಇದೆ, ಬಟ್ ಗಾಡಿ ಇಲ್ಲ. ಗಾಡಿ ಇಲ್ಲ ಅನ್ನೋದಕ್ಕಿಂತ ನನ್ನ ಹಸ್ಬೆಂಡ್ ಹತ್ರ ಸ್ಕೂಟಿ ಇದೆ, ಬಟ್ ನನಗೆ ಬಿಡಲಿಕ್ಕೆ ಸ್ವಲ್ಪ ಭಯ. ಭಯ ಅಂದರೆ ನನಗೆ ಜೀವ ಭಯ, ಜೀವ ಭಯ, ಎಲ್ಲಿಯಾದರೂ ಗುದ್ದುತ್ತೇನಂತ. ಬಟ್ ಸಾವನ್ನೋದು ಯಾವಾಗ ಬೇಕಾದರೂ ಬರ್ಬೋದು, ಅದರ ಬಗ್ಗೆ ಹೇಳುವುದಿಲ್ಲ. ಬಟ್ ಒಂಥರ ಭಯ, ಬೀಳ್ತೇನಾ, ಏನಾದರೂ ಕೈ ಕಾಲು ಪೆಟ್ಟು ಮಾಡ್ಕೊಳ್ತೇನಾ, ಅಥವಾ ಯಾರಾದರೂ ಬಂದು ನನಗೆ ಹಿಂದ್ಗಡೆಯಿಂದ ಗುದ್ದುತ್ತಾರಾ ಅಥವಾ ಮುಂದ್ಗಡೆಯಿಂದ ಗುದ್ದುತ್ತಾರಾ ಗಾಡಿಗೆ, ಆ ರೀತಿ ಎಲ್ಲ ಭಯದಿಂದಾಗಿ ನಾನು ಬಿಡುವುದಿಲ್ಲ. ನನಗೆ ಸ್ವಲ್ಪ ಭಯ ಜಾಸ್ತಿ. ಹಾಗೆ ಮತ್ತೇನು ಹೇಳಬೇಕಂತ ಹೇಳಿದರೆ, ಹಿಂದ್ಗಡೆ ಕಾಣಿಸ್ತಿದೆಯಲ್ಲ ಗೌರಿ ಹೂ, ಚೆನ್ನಾಗಿದೆ ಆ ಗೌರಿ ಹೂ. ನಾನು ಗೌರಿ ಹೂ ಕಾಣಲಿ ಅಂತೇಳಿ ಇಲ್ಲೇ ಕುತ್ಕೊಂಡು ವೀಡಿಯೋವನ್ನು ಮಾಡ್ತಾ ಇದ್ದೇನೆ. ಗೌರಿ ಹೂ ನನಗೆ ತುಂಬ ಇಷ್ಟ. ಈ ಗೌರಿ ಅಂತೇಳಿದರೆ ಗಣೇಶನ ಅಮ್ಮ ಗೌರಿ ಅಂತ ಹೇಳ್ತಾರೆ, ಅದಕ್ಕೆ ಆ ಗೌರಿ ಹೂ ಅಂತ ಹೆಸರು. ಗೊತ್ತಿಲ್ಲ ನನಗೆ ಹೇಗೆ ಅಂತ, ನೀವೇನು ಅಂತ ಕರಿತೀರಾ ಹೆಸರು ನೋಡೋಣ, ಹೇಳಿ ನನಗೆ ಕಮೆಂಟ್ ಮಾಡಿ.
ಅಂದರೆ ಬನ್ನಿ ದೇವಸ್ಥಾನದ ದರ್ಶನವನ್ನು ಮಾಡ್ಕೊಂಡು ಬರೋಣ. ನೀವು ಮಂಗಳೂರಲ್ಲಿ ದೇವಸ್ಥಾನಕ್ಕೆಲ್ಲ ಸುತ್ತಾಡೋದುಂಟಲ್ಲ, ಏನು ಕಷ್ಟ ಏನು ಅಂದರೆ ಏನೂ ಇಲ್ಲ, ಗೊತ್ತಾಯ್ತಾ? ಜಸ್ಟ್ ನೀವು ಸ್ಟೇಟ್ ಬ್ಯಾಂಕಿಗೆ ಹೋದ್ರೆ ಆಯಿತು, ಅಲ್ಲಿಂದ ಯಾವ ದೇವಸ್ಥಾನಕ್ಕೆ ಎಂಥ ಬಸ್ ಬೇಕಾದರೂ ಸಿಗ್ತದೆ, ಗೊತ್ತಾಯ್ತಾ? ಮತ್ತೆ ನೀವು ಮನೆಗೆ ಹೋಗ್ಲಿಕ್ಕೂ ಹೆದರಬೇಕು ಅಂತಿಲ್ಲ, ರಿಟರ್ನ್ಸ್ ಇದು ಸ್ಟೇಟ್ ಬ್ಯಾಂಕಿಗೆ ಹೋದ್ರೆ ಆಯಿತು, ಅಲ್ಲಿಂದ ಎಲ್ಲಿಗೂ ಎಲ್ಲಿ ಬೇಕಾದರೂ ಬಸ್ ಸಿಗುತ್ತೆ, ಗೊತ್ತಾಯ್ತಾ? ಆ ಥರ ಏನು ಹೆದರುವ ಅವಶ್ಯಕತೆ ಇಲ್ಲ. ನಾನು ಬಸ್ಸಿನಲ್ಲಿ ಬರುವವ್ರಿಗೆ ಹೇಳೋದು. ಮತ್ತು ಸ್ವಂತ ಗಾಡಿಯಲ್ಲೆಲ್ಲ ಬರುವವರು ಹೇಗೆ ಬೇಕಾದ್ರೂ ಬರ್ಬೋದು ಕೇಳಿಕೊಂಡು. ಇವಾಗೆಲ್ಲ ಗೂಗಲ್ ಮ್ಯಾಪ್ ಎಲ್ಲ ಇದ್ದಾಳೆ, ಅದೆಲ್ಲ ಸರ್ಚ್ ಮಾಡಿಕೊಂಡೆಲ್ಲ ಬರ್ಬೋದು. ಪಪ್ಪಾಯಿ ಹಣ್ಣು ಸಹ ಆಗ್ತಾ ಇದೆ, ಸೊ ಹಣ್ಣಾದರೆ ನಿಮಗೂ ಕೊಡ್ತೇನೆ. ಓಕೆ, ಬನ್ನಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಬಡ ಹುಡುಗಿ, ಗೊತ್ತಾಯ್ತಾ? ಸಿಂಪಲ್ ಹುಡುಗಿ, ಪಾಪದ ಹುಡುಗಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ನಾನಿಲ್ಲಿ ಮಗುವನ್ನು ಶಾಲೆಗೆ ಕರ್ಕೊಂಡು ಹೋದೆ. ಸೊ ಮಗುವನ್ನು ಶಾಲೆಯಲ್ಲಿ ಬಿಟ್ಟು ಮತ್ತೆ ನಾನು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೆ. ನಾನು ಮಗುವನ್ನು ಎತ್ತಿಕೊಂಡೇ ಹೋಗೋದು. ಈಗ ಮಳೆಗಾಲ ಅಲ್ಲ, ಮಳೆಗಾಲದಲ್ಲಿ ಎಂತ ಅಂತ ಹೇಳಿದರೆ ಸೊ ಕೆಸರೆಲ್ಲ ಇರುತ್ತೆ, ಶಾಲೆಗೆ ಹೋಗುವಾಗ ಕೈಯಲ್ಲಿ ಮೈಯಲ್ಲಿ ಕೆಸರು ಮಾಡ್ಕೊಳ್ತಾನೆ ಅಂತೇಳಿ ಎತ್ತಿಕೊಂಡೇ ಹೋಗ್ತೇನೆ. ಸೊ ಇಲ್ಲಿ ನೋಡಿ ಫಸ್ಟ್ ಎಂಟ್ರೆನ್ಸ್, ಗೊತ್ತಾಯ್ತಾ? ಸೊ ಬಸ್ಸಲ್ಲಿ ಇಳಿದು ಇದರ ಒಳಗಡೆ ನಾವು ನಡ್ಕೊಂಡು ಹೋಗಬೇಕು. ಒಂದು ಐದು ಹತ್ತು ನಿಮಿಷ ನಡೆದರೆ ಅದು ದೇವಸ್ಥಾನ ಸಿಗುತ್ತೆ. ಗಾಡಿಯಲ್ಲಿ ಹೋಗೋದಾದರೆ ಇಲ್ಲೇ ಟರ್ನ್ ಆಗಬೇಕು, ಗೊತ್ತಾಯ್ತಾ? ನೋಡಿ ಒಬ್ಬ ಹುಡುಗ, ಒಂದು ಗಂಡಸು ಹೋಗ್ತಾ ಇದ್ದಾನಲ್ವಾ, ಸೊ ನಾನು ಸುಮ್ಮನೆ ಅವನದು ವೀಡಿಯೋ ಮಾಡಿದ್ದು, ಗೊತ್ತಾಯ್ತಾ? ಅವನನ್ನು ಅಬ್ಸರ್ವ್ ಮಾಡಿ ಕ್ಲಿಯರಾಗಿ. ಅವನು ನೋಡಿ ಗಿಡವನ್ನು ಸುಮ್ಮನೆ ತುಳಿತಿದ್ದಾನೆ. ಅದಕ್ಕಿಂತ ಮೊದಲು ಏನು ಮಾಡಿದ ಗೊತ್ತಾ? ಇಲ್ಲಿ ಎಂತ ಪಿ ಜಿ ಅವೈಲೇಬಲ್, ಅದು ಅವೈಲೇಬಲ್, ಇದು ಎಲ್ಲ ಕಂಬಕ್ಕೆ ಇದು ಹಾಕಿರ್ತಾರೆ ನೋಡಿ ಬೋರ್ಡು, ಅದನ್ನೆಲ್ಲ ಹರಿದು ಹಾಕಿದ್ದ. ಸ್ಟಾರ್ಟಿಂಗಲ್ಲಿ ಏನು ಮಾಡಿದ ಗೊತ್ತುಂಟ? ನೆಲದಲ್ಲಿ ಒಂದು ತೆಂಗಿನ ಗರಿ ಇತ್ತು, ಅದು ಸೈಡಿಗೆ ಬಿದ್ದಿತ್ತು, ಅದನ್ನು ರೋಡಿಗೆ ಈ ಥರ ಹಾಕಿದ. ನಾನು ಮತ್ತೆ ರೋ ಸೈಡಿಗೆ ಹಾಕಿದೆ. ಮುಂದೆ ಹೋದಾಗ ಒಂದು ಬೋರ್ಡ್ ಹಾಕಿದ್ರಲ್ಲ, ಅದನ್ನು full cut cut piece piece ಮಾಡಿ ಹರ್ದು ಹರಿದು ಹಾಕಿದ್ದ, ಗೊತ್ತಾಯ್ತಾ? ನೆಕ್ಸ್ಟ್ ಗಿಡಕ್ಕೆ ಹೋಗಿ ತುಳಿತಾ ಇದೆ. ಈ ರೀತಿ ಒಂಥರ ಮಾನಸಿಕ ಅಸ್ವಸ್ಥ ಆಗಿರಬೇಕು. ಅವನು ಸೀದಾ ದೇವಸ್ಥಾನಕ್ಕೆ ಹೋಗಿ ಕೂತಿದ್ದ. ಸೊ ನೋಡಿ ಎಂಟ್ರೆನ್ಸ್, ಸ್ವಲ್ಪ ನಡೆದ ಹತ್ತು ನಿಮಿಷ ನಡೆದಾಗ ಈ ದೇವಸ್ಥಾನ ಸಿಗುತ್ತೆ, ಗೊತ್ತಾಯ್ತಾ? ಸೊ ಅಲ್ಲಿ ಎಂಟ್ರಿ ಆದಾಗಲೇ ಕೆಳಗಡೆ ಈ ಥರ ದೇವಿದ್ದು ಗುಡಿ ಇದೆ. ನೆಕ್ಸ್ಟ್ ನೋಡಿ ಮೇಲೆ ಈ ರೀತಿ ಸ್ಟೆಪ್ಪಲ್ಲಿ ಹತ್ತಿಕೊಂಡು ಹೋಗಬೇಕು. ಓಕೆ, ಸೊ ಹೆಸರು ನೋಡಿ ಏನಿದೆ, ಶ್ರೀ ಸೋಮನಾಥ ದೇವಸ್ಥಾನ ullala. ಓಕೆ, ಸೊ ಇದೇ ಇದೇ ದೇವಸ್ಥಾನದ ಹತ್ತಿರ beach ಕೂಡ ಇದೆ. ನೀವು ಈ ದೇವಸ್ಥಾನವನ್ನು ವಿಸಿಟ್ ಮಾಡಿದ್ರೆ ಬೀಚಲ್ಲಿ ಕೂಡ ಎಂಜಾಯ್ ಮಾಡಿಕೊಂಡು ಮನೆಗೆ ಹೋಗ್ಬೋದು. ಸ್ಟೆಪ್ ಇದೆ, ಸೊ ನಿಧಾನವಾಗಿ ಹತ್ತಬೇಕು. ಇಲ್ಲಿ ಯಾವುದೇ ಲಿಫ್ಟ್ ಅಥವಾ ಇನ್ಯಾವುದು ಇಲ್ಲ, ಸೊ ಸ್ಟೆಪ್ಪಲ್ಲೇ ಹತ್ತಿಕೊಂಡು ಹೋಗ್ಬೇಕು ವಯಸ್ಸಾದವರು ಕೂಡ. ಲೆಫ್ಟ್ ಸೈಡ್ ಗುಡಿ ಇದೆ ದೇವಿದ್ದು. ನೆಕ್ಸ್ಟ್ ಅಲ್ಲಿ ನೋಡು ಬನ ಇದೆ, ನಾಗಬನ ಇದೆ. ಸೊ ಆ ರೀತಿಯಾಗಿ ತುಂಬಾನೇ ಅದ್ಭುತ ಮತ್ತು ತುಂಬಾನೇ ಸುಂದರವಾಗಿದೆ ದೇವಸ್ಥಾನ. bhagavathgeete ಮತ್ತು ಉಳಿದ ಪುಸ್ತಕಗಳೆಲ್ಲ ಮಾರ್ತಿದ್ರು. ಇಲ್ಲಿ ಸಂಡೇ ಒಂಬತ್ತರಿಂದ ಹತ್ತು ಗಂಟೆ ತನಕ ಫ್ರೀಯಾಗಿ bhagavathgeete ಕ್ಲಾಸ್ ಕೊಡ್ತಾರಂತ ಬೋರ್ಡ್ ಹಾಕಿದ್ರು. ಅಷ್ಟೊಂದು ಬ್ರೈಟ್ನೆಸ್ ಇಲ್ಲ ನನಗೆ. ಕಾಣದು ಕಣ್ಣುಗಳು.
ಒಂದು ದೇವಸ್ಥಾನದ ಚಿಕ್ಕ ಗುಡಿ ಇದೆ ಅಲ್ಲ, ಅದರ ಹಿಂದ್ಗಡೆ ಫುಲ್ ಈ ಥರ beach ದು ವ್ಯೂ ಕಾಣುತ್ತೆ, ಗೊತ್ತಾಯ್ತಾ? ಅದೇ ದೇವಸ್ ಒಂದು ದೇವರದ್ದು ಚಿಕ್ಕ ಗುಡಿ ಇದೆ ಅಲ್ಲ, ಅದರ ಹಿಂದ್ಗಡೆನೆ ತುಂಬ ಚೆನ್ನಾಗಿದೆ ಇದೆ. ಅಲ್ಲಿ ನೋಡಿ, ದೂರದಲ್ಲಿ ಒಬ್ಬ ಮೀನಿಗೆ ಗಾಳ ಹಾಕ್ತಾ ಇದ್ದಾನೆ ದೂರದ ಕಲ್ಲಿನ ಮೇಲಿಂದ. ಹೀಗೆ ಕೆಲವರು ಇದರಿಂದಲೇ ಮೀನು ಹಿಡಿದು ಅವರ ಜೀವನ ಶೈಲಿಯನ್ನು ಮುಂದುವರಿಸ್ತಾರೆ, ಜೀವನವನ್ನು, ಊಟಕ್ಕೋಸ್ಕರ, ಜೀವನಕ್ಕೋಸ್ಕರ. ಏನೋ ದೇವಸ್ಥಾನದ ಕೆಲಸ ಮಾಡ್ತಿದ್ರು, ಹಾಗೆ ತುಂಬ ಸೌಂಡ್ ಇತ್ತು, ಅವ್ರು ಬಡಿಯುವುದು ಗಡ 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 ಅಂತ ಕೇಳಿಸ್ತಿದೆ ಅಲ್ವಾ ನಿಮಗೆ? ಹಾಗೆ.
ಈ ಒಳಗಡೆ ಆ ರೀತಿ ಇದೆ ದೇವಸ್ಥಾನ. ನೆಕ್ಸ್ಟ್ ಈ ಥರ ಸ್ಟೆಪ್ಪಲ್ಲಿ, ಅದೇ ಸ್ಟೆಪ್ಪಲ್ಲಿ ಇಳಿದುಕೊಂಡು ಬಂದರೆ ಆಯಿತು. ನೆಕ್ಸ್ಟ್ ರೈಟ್ ಸೈಡಿಗೆ ಹೋದರೆ beach. ಸೊ ನಾನು ಸ್ವಲ್ಪ beach ವ್ಯೂ ನೋಡೋಣ ಅಂತೇಳಿ ಸೊ ಕೆಳಗಡೆ ಇಳಿದು ಬೀಚಿಗೆ ಹೋಗೋಣ ಅಂತೇಳಿ ಬಂದೆ ಅಷ್ಟೆ. ಇಲ್ಲಿ ರಿಕ್ಷಾ ಪಾರ್ಕಿಂಗ್ ಎಲ್ಲ ತುಂಬಾ ಇದೆ, ರಿಕ್ಷಾಗಳೆಲ್ಲ ನಿಂತಿದೆ. ನೀವು ಅಷ್ಟು ತರ್ಟಿ ರುಪೀಸ್ ಅನಿಸುತ್ತೆ ಬಸ್ ಬಸ್ಸಿನ ಹತ್ರ ಬಿಡಲಿಕ್ಕೆ. ಹಾಗೆ ಇಲ್ಲಾಂದರೆ ನೀವು ನಡ್ಕೊಂಡು ಹೋಗ್ಬೋದು ಐದು ಹತ್ತು ನಿಮಿಷ. ನಾನಂತೂ ನಡ್ಕೊಂಡು ಹೋಗೋದು, ಹೇಳಿದ್ನಲ್ಲ ನಾನು ಪಾಪದವಳು ಬಡ ಹುಡುಗಿ ಅಂತ, ಅದಕ್ಕೆ ನಾನು ನಡ್ಕೊಂಡು ಹೋಗೋದು. ನಾನು ರಿಕ್ಷಾದಲ್ಲೆಲ್ಲ ಹೋಗೋದಿಲ್ಲ, ಬಸ್ಸಲ್ಲೇ ಹೋಗೋದು. ಹಾಗೆ ನಾನು ಸೀದಾ beach ಹತ್ರ ಬಂದೆ. beach ಹತ್ರ ಸ್ವಲ್ಪ ಮರ ಗಿಡಗಳದೆಲ್ಲ ಕಾಯಿ ಅದು ಇದೆಲ್ಲ ಬಿದ್ದು ನೋಡಿ ಎಷ್ಟು ಗಲೀಜಾಗಿತ್ತು. ಮತ್ತು ಲೈಟಾಗಿ ಸ್ವಲ್ಪ ಮಳೆ ಬಂದಿತ್ತು, ಹಾಗೆ ಮಳೆದ್ದೆಲ್ಲ ನೀರೆಲ್ಲ ನಿಂತು ಅಲ್ಲಿ ಇಲ್ಲೆಲ್ಲ ಗಲೀಜಾಗಿದೆ. ಇಲ್ಲಿ ಫುಡ್ಡೆಲ್ಲ ಸಿಗ್ತದೆ ಬೇಕಿದ್ದರೆ. ಅಲ್ಲೇನೋ ಚಿಕ್ಕ ಗೂಡಂಗಡಿ ಟೈಪ್ ಎಲ್ಲ ಇದೆ ಅಲ್ಲ, ಇಲ್ಲಿ ಯಾರು ನೋಡಿ ಬೊಂಡದ್ದೆಲ್ಲ ಒಣಗಿಸಲಿಕ್ಕೆ ಹಾಕಿದ್ದಾರೆ. ಮತ್ತು beach ಹತ್ರ ಕೂತ್ಕೊಳ್ಳಿಕ್ಕೆಲ್ಲ ಜಾಗ ಎಲ್ಲ ಇದೆ. ಇದೇ ರೀತಿ ಕಲ್ಲು ಥರ ಇದೆ, ಬಟ್ ತುಂಬಾನೇ ಡೇಂಜರ್ ಗೊತ್ತಾಯ್ತಾ. ಕಲ್ಲತ್ರ ಮೇಲೆ ಜಾರಿ ಸೀದಾ ಬೀಚಿಗೆ ಬೀಳುವ ಚಾನ್ಸಸ್ ಕೂಡ ಇರುತ್ತೆ. ಹಾಗೆ ನೀವು ಮಕ್ಕಳನ್ನೆಲ್ಲ ಕರ್ಕೊಂಡು ಬರುವಾಗ ಜಾಗೃತೆ ಆಗಿರಿ. ಮತ್ತೆ ಮಳೆಗಾಲದಲ್ಲಂತೂ ಬರಬೇಡಿ. ನಾನು ಇದೇ ನಿಮಗೆ ಸಜೆಷನ್ ಕೊಡೋದಂತ ಹೇಳಿದ್ರೆ ಮಳೆಗಾಲದಲ್ಲಿ ಬರಲೇಬೇಡಿ. ಇಲ್ಲಿ ನೋಡು ಕಸ ಎಲ್ಲ ಹೇಗೆ ಬಿಸಾಡಿದ್ದಾರೆ ಅಂತೇಳಿ. ಮೋಸ್ಟ್ಲಿ ಇದು ಮಹಾನಗರ ಪಾಲಿಕೆಯವರು ಬರ್ಬೋದು ಕ್ಲೀನ್ ಮಾಡಲಿಕ್ಕೆ, ಅದಕ್ಕೆ ಆ ಬುಟ್ಟಿಯಲ್ಲಿ ಕಸಗಳನ್ನೆಲ್ಲ ಹಾಕಿದ್ದಾರೆ ನೋಡಿ. ಕಲ್ಲೆಷ್ಟು ಒಂಥರ ಇದ್ರಾಗಿದೆ ಅಂತೇಳಿ, ಅಲ್ಲಿಂದಲೇ ಜಾರಿ ಬಿದ್ದರೆ ಕತೆ ಗೋವಿಂದ ನಮ್ಮದು, ಗೊತ್ತಾಯ್ತಾ. ಜಾಗ್ರತೆ ಆಗಿರಬೇಕು. ಸಂಜೆ ನಾನೊಂದು ದಿನ ಸಂಜೆ ಹೊತ್ತಲ್ಲಿ ಹೋಗಿದ್ದೆ ಗೊತ್ತಾಯ್ತಾ. ಎಲ್ಲ ಹುಡುಗ ಹುಡುಗಿ ಹುಡುಗ ಹುಡುಗಿ ಎಲ್ಲ ಬಂದಿದ್ರು. ಆ ರೀತಿಯೆಲ್ಲ ಯಾರು ಸಹ ಹೋಗಬೇಡಿ, ಅದು ಒಳ್ಳೇದಲ್ಲ ಎಷ್ಟು ಗೊತ್ತಾಯ್ತಾ. ಮರ್ಡರ್ ಸಹ ಮಾಡ್ಬೋದು ಇಲ್ಲಿ ಅಲ್ವಾ. ಅದಕ್ಕೋಸ್ಕರ ಯಾವ ಹುಡುಗರ ಹುಚ್ಚು ಸಾಹಸ ಮಾಡಬೇಡಿ, ಒಳ್ಳೆಯವರ ಸಾಹಸ ಮಾತ್ರ ಮಾಡಿ. beach ಅಂದಮೇಲೆ ಗೊತ್ತಲ್ವ ಎಲ್ಲರಿಗೆ ಸಹ ಆ ರೀತಿ ಎಲ್ಲ ಬರ್ತಾರೆ. ನಾನು ಫ್ಯಾಮಿಲಿ ಜೊತೆ ಬರುವಾಗ ನೋಡಿದ್ದು. ಹಾಗೆ ನೋಡಿ ಆ ಥರ ಕಲ್ಲಲ್ಲಿ ಥರ ಎಲ್ಲ ಕುತ್ಕೊಳ್ಳುವಾಗೆಲ್ಲ ಜಾಗ್ರತೆ ಇರಬೇಕು, ಗೊತ್ತಾಯ್ತಾ. ನೆಕ್ಸ್ಟ್ ಇಲ್ಲಿಂದ ಇಳ್ಕೊಂಡು ಹೋದರೆ ಸೀದಾ ಕೆಳಗಡೆ ಇಲ್ಲಿ ಬೀಚಿಗೆ ಇಳಿಬೋದು, ಗೊತ್ತಾಯ್ತಾ. ಸ್ಟೆಪ್ ಇದೆ, ಸೊ ಸೀದಾ ಇಳ್ಕೊಂಡು ಹೋದರೆ ನೀರಿಗೆನೆ ಇಳಿಬೋದು, ಹಾಗೆ ಅದು ಸ್ಟೆಪ್. ಹ್ಮ್ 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 ಬೀಚಿಗೆ.
ನಾನು ಮೇಲ್ಗಡೆಯಿಂದ ನೋಡುವಾಗ ಮೀನು ಹಿಡಿತಾ ಇದ್ರು ಗೊತ್ತಾಯ್ತಾ, ಎಲ್ಲೋ ಶರ್ಟ್ ಹಾಕಿದ್ದಾರೆ ನೋಡಿ ಅವರು. ಹಾಗೆ ನನಗೂ ಅನಿಸಿತು ಒಂದ್ಸಲ ಹೋಗಿ ನೋಡುವ ಇವರು ಯಾವ ರೀತಿಯಾಗೆಲ್ಲ ಮೀನು ಹಿಡಿತಾರೆ ಅಂತೇಳಿ. ಇದು ತುಂಬ ಡೇಂಜರ್ ಗೊತ್ತಾಯ್ತಾ, ಈಜಲಿಕ್ಕೆ ಕ್ಲಿಯರಾಗಿ ಗೊತ್ತಿರಬೇಕು ನೀರಲ್ಲಿ. ಇವರಿಗೆ ನಾನು ಇವರ ಜೊತೆ ಸುಮ್ಮನೆ ಮಾತಾಡಿದೆ, ಏನು ಹಿಡಿತಿ, ಏನು ಮಾಡ್ತಿದ್ದೀರಾ, ಎಷ್ಟು ಮೀನು ಸಿಕ್ಕಿದ್ದು. ಬರೀ ಒಂದೇ ಒಂದು ಮೀನು ಸಿಕ್ಕಿತ್ತು ಪಾಪ. ತುಂಬ ಸಲ ಹಾಕಿದ್ರು ಗೊತ್ತಾಯ್ತಾ, ಅವರಿಗೆ ಮೀನು ಸಿಗಲೇ ಇಲ್ಲ, ಬರೀ ಒಂದೊಂದು ಸಿಗುದಂತೆ, ಅದನ್ನೇ ಅವರು ಹಿಡ್ಕೊಳ್ಳೋದು, ಸೇಲ್ ಮಾಡ್ತಾರಂತೆ ಹೇಳಿದ್ರು. ನನಗೆ ಏನೋ ಇದು ಜೀವನ ತುಂಬ ಕಷ್ಟ ಅನಿಸುತ್ತೆ, ಏನೋ ಲೈಫ್ ಜಾಕೆಟ್ ಅದು ಇದು ಏನೂ ಹಾಕಲಿಲ್ಲ ಅವ್ರಿಗೆ, ಈಜಲಿಕ್ಕೆಲ್ಲ ಗೊತ್ತಿದೆ ಅಂತೆ, ಒಳ್ಳೆ ಗೊತ್ತಿರುವವರಾಗಿರ್ಬೋದು. ಬಟ್ ತುಂಬ ಸಲ ಬಿಸಾಡಿದ್ರು ಗೊತ್ತಾಯ್ತು, ಅದರಲ್ಲಿ ಮೀನೇ ಸಿಗಲಿಲ್ಲ. ನನಗೆ ಬೇಜಾರಾಯ್ತು ಏನಂತ ಹೇಳಿದ್ರೆ, ನಾನು ಅವನ ಹತ್ರ ಹೇಳ್ದೆ, ಆ ಹುಡುಗನ ಹತ್ರ, ನಾನೇನಾದರೂ ವೀಡಿಯೋ ಮಾಡ್ತೇನೆ ಅಂತ ಹೇಳಿ ಮೀನು ಸಿಗ್ತಿಲ್ವಾ ಹೇಗೆ ಅಂತೇಳಿ. ಪಾಪ ಆ ಥರ ಅನಿಸಿತು ನನಗೆ. ಕೆಲವು ನನ್ನ ಬ್ಯಾಡ್ ಲಕ್ಕಿಗೆ ಅವರಿಗೇನಾದರೂ ಇದಾಗಿರ್ಬೋದಾ ಅಂತ, ಎಫೆಕ್ಟ್ ಆಗಿರ್ಬೋದಾ ಅಂತ ಆ ಥರ ಅನಿಸಿತು. ಒಬ್ಬರು ತಂದೆ ಮಗ ನೋಡಿ ಹೋಗ್ತಿದ್ದಾರೆ ಹೆಂಗೆ ಅಂತ ಗೊತ್ತಾಯ್ತಾ. ಎಲ್ಲರೂ ಹಾಗೇನೆ, ತಂದೆ ಮಕ್ಕಳು ಅಥವಾ ತಾಯಿ ಮಕ್ಕಳೆಲ್ಲ ಬರ್ತಾರೆ. ಸೊ ಇವರೆಂತ ಹೇಳಿದ್ರೆ ಕೆಲಸನೇ ಅದೇ ಮಾಡೋದಂತೆ, ಇಲ್ಲೇ ಇಲ್ಲ ಅಂತೆ, ನಾಳೆ ಅದರ ಮಧ್ಯೆ ಹೋಗ್ತಾರಂತೇನೋ. ಅದು ಟ್ಯೂಬ್ ತೋರಿಸಿದ್ರು ಗೊತ್ತಾಯ್ತಾ, ಗಾಡಿದು ಟ್ಯೂಬ್ ಇದೆಯಲ್ಲ ಆ ಟೈಪ್ ಒಂದು ಟ್ಯೂಬ್ ತೋರಿಸಿದ್ರು. ಆ ಕಡೆ ಲೆಫ್ಟ್ ಸೈಡಲ್ಲಿ ಇಟ್ಟಿದ್ದಾರೆ ಅದನ್ನು, ಅದನ್ನು ಹಾಕಿಕೊಂಡು ಮಧ್ಯಕ್ಕೆಲ್ಲ ಹೋಗಿ ಮೀನು ಹಿಡಿತಾರಂತೆ. ಇವಾಗ ಮೀನು ಕಡಿಮೆ ಅಂತೆ, ಹಾಗೆ ಅವ್ರಿಗೆ ಗೊತ್ತಾಗುತ್ತೆ ಅಂತೆ ಇವಾಗ ಮೀನಿಲ್ಲ, ಯಾವಾಗ ಮೀನು ಬರುತ್ತೆ, ಯಾವಾಗ ಗಾಳಿ ಬರುತ್ತೆ, ಯಾವಾಗ ಗಾಳಿ ಇಲ್ಲ, ಅದೆಲ್ಲ ಅವರಿಗೆ ಗೊತ್ತಾಗುತ್ತೆ ಅಂತೆ. ಹಾಗೆ ಅವರು ಮೀನು ಹಿಡಿತಾ ಇದ್ರು. ನನ್ನ ಎದುರುಗಡೆನೆ ತುಂಬ ಸಲ ಹಾಕಿದ್ರು ಪಾಪ, ಅವರಿಗೆ ಮೀನೇ ಸಿಗ್ಲಿಲ್ಲ. ನನಗೇನೆ ನೋಡಿ ನೋಡಿ ಬೇಜಾರಾಯಿತು. ಓಕೆ, ಒಂದು ನಾನು ಇರುವುದಕ್ಕಾದ್ರೂ ಒಂದು ಹತ್ತು ಮೀನು ಸಿಗ್ಲಪ್ಪ ದೇವ್ರೇ ಅಂತೇಳಿ ಬೇಡ್ಕೊಂಡೆ. ಬಟ್ ಅವರಿಗೆ ಸಿಗ್ಲೇ ಇಲ್ಲ. ತುಂಬ ಟ್ರೈ ಮಾಡಿದ್ರು, ಒಳಗೆ ತುಂಬ ಆಚೆ ಕಡೆ ಹೋಗ್ತು, ನೀರು ತುಂಬ ಸ್ಪೀಡಾಗಿರುತ್ತೆ. ನನಗಂತೂ ಒಂಥರ ಭಯ ಆಗ್ತಿತ್ತು ಅದು ನೀರನ್ನು ನೋಡಿ. ನನಗೆ ನನಗಂತೂ ಏನು ಗೊತ್ತಿಲ್ಲ, ನಾನು ಬಿದ್ದರೆ ಅಲ್ಲೇ ಗೊಟಕ್ಕೆ ಅಲ್ವೇ ಒಂದು ಸೆಕೆಂಡಲ್ಲೇ, ಗೊತ್ತಾಯ್ತಾ. ಅಷ್ಟು ನನಗೆ ಏನಂದರೆ ಏನು ಗೊತ್ತಿಲ್ಲ. ಹಾಗೆ ಅವರಿಗೆಲ್ಲ ಅಭ್ಯಾಸ ಇರುತ್ತಲ್ಲ, ಅವರು ಡೈಲಿ ಮೀನು ಹಿಡಿತಾ ಇರುತ್ತಲ್ಲ. ಆ ಹುಡುಗನ ಹತ್ರ ಸುಮ್ಮನೆ ನಾನು ಕೇಳಿದೆ, ಏನಾದರೂ ಎಜುಕೇಷನ್ ಮಾಡ್ತಿದ್ಯಾ ಅಂತ. ಇಲ್ಲ ಅಂತ ಹೇಳಿದ್ರು, ಕಾಲೇಜ್ ಬಿಟ್ಟು ಟೈಮ್ ಆಯಿತು ಅಂತ ಹೇಳಿದ್ರು ಅಷ್ಟೇ. ಹಾಗೆ ಇಬ್ಬರು ಮೀನು ಹಿಡಿತಾ ಇದ್ರು ಮಾತಾಡಿಕೊಂಡು.
ಓ ಮಿತ್ತು ಮಿತ್ತು ಬತ್ತನ್. ಏ ಜಾಕೆಟ್ ಪೂರ ದಾಲ ಪಾಡ್ಜರ ಅಂಚನೆ ಪೋಪೆರ ಈ ಜರ ಗೊತ್ತುಂಡ ಕ್ಲಿಯರ್ ಅದು
ರಾತ್ರಿ ಮಾಡಿ ಎಲ್ಲ ಎಲ್ಲ ಕಟ್ಟು ಎಡೆ ಹೋಗ್ಬಾರ್ದು.
ಅಂದ ವೈಟ್ ಬಟ್ ಬಿಡು ಅಂದ. ಓ ಎಲ್ಲ ಅಪ್ಪಣ ಹೌದಾ ಎಲ್ಲೇನೆ ಪೋಪನ ಅವೆಂಚ ಗೊತ್ತಿತ್ತು ನಿಕ್ಲು
ಕಮ್ಮಿ ವರ್ಷ ಬೈದು ಗೊತ್ತ ಗಾಂಧಿ ಬೈದು ಅದಕ್ಕೆ ಕಮ್ಮಿ ಕಡ ಗುಲ್ದೋಡು.
ಅಂದ. ಹಾ ಹೆಂಗ್ ತೂನಾನೆ ಇದೆ ಗಡ ಗಡ ಅನ್ಪುಣು.
ಹಲೋ, ಹಾ monday ಮಾತ್ರ ಎಡ್ಡೆ ವರ್ಷ ಬಂದ್ರಲ್ಲಿ ರಾತ್ರಿ ನೀರು ಬೋರ್ ಬೋರ್ ಗೋಪ ರಾತ್ರಿ.
ಆಯಿತು ಫ್ರೆಂಡ್ಸ್, ಕೊನೆಗೂ ಮೀನು ಸಿಗಲೇ ಇಲ್ಲ. ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್ ಜೊತೆ ಸಬ್ಸ್ಕ್ರೈಬ್ ಮಾಡಿಸಿ. Okay, bye bye, take care, love you all.